Shri Mahaganapati Seva Samiti ಪುರಸಭಾ ಬಯಲು ರಂಗಮಂದಿರ, ರೇಡಿಯೋ ಮೈದಾನ, ಕೃಷ್ಣರಾಜನಗರ ತಾಲೂಕು, ಮೈಸೂರು ಜಿಲ್ಲೆ ಇವರ ನೇತೃತ್ವದ ಸಾರಥ್ಯದಲ್ಲಿ ಶ್ರೀ ಚಾಮುಂಡೇಶ್ವರಿ ಡ್ರಾಮಾ ಸೀನರಿ ಮೈಸೂರು ಮಾಲೀಕರು ಶಿವಕುಮಾರ್ ಎಸ್ ಇವರ ರಂಗಸಚಿಕೆಯಲ್ಲಿ 15 ದಿನಗಳ ರಾಜ್ಯ ಮಟ್ಟದ ಪೌರಾಣಿಕ ನಾಟಕಗಳ ಸ್ಪರ್ಧೆಯನ್ನು ಏರ್ಪಡಿಸಿದ್ದು, ದಿನಾಂಕ 11 ಸೆಪ್ಟೆಂಬರ್ 2025ರಿಂದ 25 ಸೆಪ್ಟೆಂಬರ್ 2025ರವರೆಗೆ ಸಂಜೆ 6 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೆ. ಮೊದಲನೆಯ ಬಹುಮಾನ 1 ಲಕ್ಷ ರೂಗಳು, ಎರಡನೇ ಬಹುಮಾನ 75,000 ರೂಗಳು, ಮೂರನೆಯ ಬಹುಮಾನ 50,000 ರೂಗಳು. ಮೊದಲು ನೋಂದಾಯಿಸುವವರಿಗೆ ಮಾತ್ರ ಆದ್ಯತೆ. ಷರತ್ತುಗಳು ಅನ್ವಯಿಸುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ತಮ್ಮನಾಯಕರವರು, ಮಾನ್ಯ ಅಧ್ಯಕ್ಷರು, 9448411945 ಹಾಗೂ ರಿಜ್ವಾನ್ ಕೃಷ್ಣರಾಜನಗರ ರಂಗನಟ ಸಂಘಟಕ 9740510080 ಅಥವಾ 9880001660ಗೆ ಸಂಪರ್ಕಿಸಬಹುದು.